ಅಮೆರಿಕ ಪೌರತ್ವಕ್ಕಾಗಿ ನಕಲಿ ಮದುವೆ, ಗ್ರೀನ್ ಕಾರ್ಡ್ಗಾಗಿ ಭಾರತೀಯರ ದುಸ್ಸಾಹಸ.
Vijay Karnataka ವೆಬ್ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಶಿಕ್ಷಣ ಮತ್ತು ಉದ್ಯೋಗದ ಕಾರಣಕ್ಕಾಗಿ ಅಮೆರಿಕ ದೇಶಕ್ಕೆ ವಲಸೆ ಹೋಗುವ ವಿದೇಶಿಯರು ಅಮೆರಿಕದ ಗ್ರೀನ್ ಕಾರ್ಡ್ ಹಾಗೂ ಪೌರತ್ವ ಪಡೆಯಲು ಸುಲಭ ವಿಧಾನ ಏನು? ಅಮೆರಿಕ ಪೌರತ್ವ ಹೊಂದಿರುವ ವ್ಯಕ್ತಿಯನ್ನು ಮದುವೆ ಆಗುವುದು ವಿದೇಶಗಳಿಂದ ಅಮೆರಿಕಕ್ಕೆ ಕಾಲಿಡುವ ವಲಸಿಗರು ಅಮೆರಿಕದಲ್ಲೇ ನೆಲೆಸಲು ಕಂಡುಕೊಂಡಿರುವ ಅಡ್ಡದಾರಿ ಇದು. ಈ ಕುರಿತಾಗಿ ತನಿಖೆ ನಡೆಸಿರುವ ಅಮೆರಿಕದ ಭದ್ರತಾ ಪಡೆಗಳು ದೊಡ್ಡದೊಂದು ಹಗರಣವನ್ನೇ ಬಯಲು ಮಾಡಿವೆ. ಏನದೊಂದು ಹಗರಣ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ಭಾರತೀಯರು ಸೇರಿ ನೂರಾರು ಜನರ ನಕಲಿ ಮದುವೆ.
ಲಾಸ್ ಏಂಜಲೀಸ್ ಮೂಲದ ವಿವಾಹ ನಿರ್ವಹಣಾ ಏಜೆನ್ಸಿ ಒಂದು ಈ ರೀತಿ ನಕಲಿ ಮದುವೆ ಮಾಡುವ ದಂಧೆ ನಡೆಸುತ್ತಿದೆ ಎಂದು ಅಮೆರಿಕ ಸರ್ಕಾರದ ಭದ್ರತಾ ವಿಭಾಗ ಬಯಲು ಮಾಡಿದೆ. ಈವರೆಗೆ ಸುಮಾರು 400ಕ್ಕೂ ಹೆಚ್ಚು ಮಂದಿ ಈ ರೀತಿ ನಕಲಿ ವಿವಾಹವಾಗಿ ಅಮೆರಿಕದ ಗ್ರೀನ್ ಕಾರ್ಡ್ ಸಂಪಾದಿಸಿದ್ದು, ಈ ಪೈಕಿ ಸಾಕಷ್ಟು ಭಾರತೀಯರು ಇದ್ದಾರೆ.
ನಕಲಿ ಮದುವೆಗೆ 23 ಲಕ್ಷ ರೂಪಾಯಿ ಲಂಚ.
ನಕಲಿ ಮದುವೆ ಆಗಲು ಬಯಸುವ ವಿದೇಶಿಯರು ಈ ವಿವಾಹ ಏಜೆನ್ಸಿಗೆ ಸುಮಾರು 28,000 ಅಮೆರಿಕನ್ ಡಾಲರ್ ಹಣ ನೀಡಬೇಕು. ಭಾರತೀಯ ರೂಪಾಯಿಗಳಲ್ಲಿ ಹೇಳುವುದಾದರೆ 23 ಲಕ್ಷ ರೂಪಾಯಿ ಆಗುತ್ತೆ. ಈ ಪೈಕಿ 15 ಲಕ್ಷ ರೂಪಾಯಿ ಹಣ ವಿದೇಶಿಯರು ಮದುವೆಯಾಗುವ ಅಮೆರಿಕದ ಪ್ರಜೆಗೆ ಸಂದಾಯ ಆಗುತ್ತದೆ. ಇನ್ನುಳಿದ 8 ಲಕ್ಷ ರೂಪಾಯಿ ಹಣವನ್ನು ವಿವಾಹ ಏಜೆನ್ಸಿ ತನ್ನ ಬಳಿಯಲ್ಲೇ ಉಳಿಸಿಕೊಳ್ಳುತ್ತದೆ. ಜೊತೆಗೆ ವಿವಾಹ ಪ್ರಮಾಣ ಪತ್ರವನ್ನು ಕೂಡ ನೀಡುತ್ತದೆ. ಈ ರೀತಿಯ ವಿವಾಹಗಳಿಂದ ಈ ಏಜೆನ್ಸಿ ಸುಮಾರು 70 ಕೋಟಿ ರೂಪಾಯಿ ಹಣ ಸಂಪಾದನೆ ಮಾಡಿತ್ತು ಎಂದು ತನಿಖೆ ವೇಳೆ ಬಯಲಾಗಿದೆ. ಅಮೆರಿಕದ ವಲಸೆ ಕಾನೂನುಗಳನ್ನು ತಪ್ಪಿಸಿಕೊಳ್ಳಲು ವಿದೇಶಿಯರು ಈ ರೀತಿಯ ನಕಲಿ ವಿವಾಹದ ಮೊರೆ ಹೋಗುತ್ತಿದ್ದಾರೆ. ಮದುವೆಯಾದ ಬಳಿಕ ಅಮೆರಿಕ ನಿವಾಸಿಯಾಗುವ ವಿದೇಶಿಯರು ಬಳಿಕ ಪೌರತ್ವವನ್ನು ಪಡೆಯಬಹುದಾಗಿದೆ.
ಅಮೆರಿಕ ಸರ್ಕಾರಕ್ಕೆ ತಲೆನೋವಾದ ಹಗರಣ.
ಈ ರೀತಿಯ ಪ್ರಕರಣಗಳ ತನಿಖೆ ನಡೆಸುವುದು ಕೂಡ ಅಮೆರಿಕ ಸರ್ಕಾರಕ್ಕೆ ಬಹಳ ಕಷ್ಟಕರವಾಗಿದೆ. ಈ ಪ್ರಕರಣಗಳ ಕುರಿತಾಗಿ ಅಮೆರಿಕ ಪೌರತ್ವ ಹಾಗೂ ವಲಸೆ ಸೇವೆ ವಿಭಾಗವು ತನಿಖೆಯ ಮುಂದಾಳತ್ವ ವಹಿಸಿದೆ. ಮದುವೆಗೆ ನೀಡಲಾದ ಫೋಟೋ, ಸಾಕ್ಷಿಗಳು ಹಾಗೂ ನಂತರ ದಿನಗಳಲ್ಲಿ ಆ ದಂಪತಿಯ ಸಾಮಾಜಿಕ ಜಾಲತಾಣ ಅಪ್ಡೇಟ್ಗಳು ಸೇರಿದಂತೆ ಹಲವು ವಿಚಾರಗಳನ್ನು ಪರಿಶೀಲನೆ ಮಾಡಿ ನಂತರ ದಂಪತಿಯ ಮನೆಗೆ ತೆರಳಿ ಅವರನ್ನು ಸಂದರ್ಶನ ಮಾಡಿ ಈ ಮದುವೆ ಅಸಲಿಯೇ ಎಂದು ಖಚಿತಪಡಿಸಿಕೊಳ್ಳುತ್ತಿದೆ. ಭಾರತ ಸೇರಿದಂತೆ ವಿದೇಶಗಳಿಂದ ಸಕ್ರಮ ಮಾರ್ಗದಲ್ಲಿ ವೀಸಾ ಪಡೆದು ಅಮೆರಿಕಕ್ಕೆ ಹೋದವರಷ್ಟೇ ಅಲ್ಲ, ಅಕ್ರಮ ಮಾರ್ಗಗಳಲ್ಲಿ ಯಾವುದೇ ದಾಖಲೆ ಇಲ್ಲದೆ ಅಮೆರಿಕ ಪ್ರವೇಶ ಮಾಡಿದವರು ಕೂಡ ಈ ರೀತಿಯ ಮದುವೆಯಾಗುತ್ತಿದ್ದಾರೆ. ಇಂಥವರ ಬಳಿ ದಾಖಲೆ ಇಲ್ಲವಾದರೂ ಅಮೆರಿಕ ಪ್ರಜೆಗಳ ಜೊತೆ ನಕಲಿ ಮದುವೆ ಏರ್ಪಡುತ್ತಿದೆ.
ಬಳಿಕ ಅಕ್ರಮವಾಗಿ ಅಮೆರಿಕ ಪ್ರವೇಶ ಪಡೆದರೂ ಕೂಡ ಅಮೆರಿಕದ ಪ್ರಜೆಯಾಗಿ ಬದಲಾಗುತ್ತಿದ್ದಾರೆ. ಈ ರೀತಿ ಅಕ್ರಮವಾಗಿ ಮದುವೆಯಾಗೋದು ಅಮೆರಿಕದಲ್ಲಿ ಕಾನೂನು ಪ್ರಕಾರ ಬಹಳ ದೊಡ್ಡ ಅಪರಾಧ. ಜೊತೆಯಲ್ಲೇ 5 ವರ್ಷಗಳ ಜೈಲು ಶಿಕ್ಷೆ ಹಾಗೂ 2,50,000 ಅಮೆರಿಕನ್ ಡಾಲರ್ ದಂಡವನ್ನು ತೆರಬೇಕಾಗುತ್ತದೆ. ಇಷ್ಟೆಲ್ಲ ಕಠಿಣ ಕಾನೂನು ಇದ್ದರೂ ಕೂಡ ದಂಧೆ ಮಾತ್ರ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ವಿಶೇಷ. ಇದೇ ರೀತಿಯ ವಿಶೇಷ ಸುದ್ದಿಗಳಿಗಾಗಿ Vijay Karnataka website, YouTube page, Facebook page follow ಮಾಡಿ.